ಏನೀಕಿ ಯಾವಾಗಲೂ ಹೆಲ್ತಿ ಹೆಲ್ದಿ ಫುಡ್ ತಿನ್ಬೇಕಂತ ಬಡ್ಕೊಂತಿರಕ್ಕೆ ಇವತ್ತು ಚೌಮೀನ್ ರೆಸಿಪಿ ತೊಗೊಂಡು ಬಂದಾಳತ್ ಯೋಚನೆ ಮಾಡ್ತೀರನ? ಇದ್ರ ಹಿಂದೆ ಒಂದು ದೊಡ್ಡ ಸ್ಟೋರಿ ಐತ್ರಿ, ಅದನ್ನು ಹೇಳ್ತನು. ಮತ್ತು ಇದನ್ನು ಎಣ್ಣೆ ಇಲ್ದೆ ಹೆಂಗೆ ಮಾಡೋದತ್ತು ನಾನು ನಿಮಗೆ ತೋರಿಸ್ತೀನಿ. ಏನು ಮಾಡೋದು, ಮಕ್ಳಿರೋ ಮನ್ಯಾಗ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ಹಂಗಾರ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗ್ ಕನ್ನಡಕ್ಕೆ ಸ್ವಾಗತ ರೀ. ನಾನು ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದೆ ಮಾಡಿ ತೋರಿಸ್ತೀನಿ. ಮೇನ್ ಎಣ್ಣೆ ಯಾಕೆ ಉಪಯೋಗಿಸ್ಬಾರ್ದಂದ್ರೆ ಅದು ರಿಫೈನ್ಡ್ ಇರ್ತೈತಿ, ಅದ್ರಾಗ ಒಮೆಗಾ ಸಿಕ್ಸ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಕೊಲೆಸ್ಟ್ರಾಲ್ ಅಷ್ಟೇ ಅಲ್ದೆ ನಮ್ಮ ದೇಹಕ್ಕೆ ಅದು ಭಾಳ ಕೆಟ್ಟರಿಪ್ಪ. ಹಂಗೆ ನಾವು ಭಾಳ ವರ್ಷಗಟ್ಟಲೆ ಯೂಸ್ ಮಾಡ್ಕೋತ ಹೋದಿವಂತಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ದಂಗನ ಎಲ್ಲ ಕಾಯಿಲೆಗಳು ಶುರುವಾಗಿ ಬಿಡುತ್ತವೆ. ಅದಕ್ಕೆ ನೀವು ಇವತ್ತಿಂದನ ಒಂದು ಡಿಸಿಷನ್ ತೊಗೊಂಬಿಡ್ರಿ, ಒಟ್ಟು ರಿಫೈನ್ಡ್ ಥಿಂಗ್ಸ್ಗಳು ಮನ್ಯಾಗ ಏನೂ ಯೂಸ್ ಮಾಡಂಗಿಲ್ಲ. ಎಣ್ಣೆ ಒಂದೇ ಅಲ್ಲ, ಎಲ್ಲ ರಿಫೈನ್ಡ್ ಐಟಮ್ಸ್ಗಳ್ನು ನೀವು ಸ್ಟಾಪ್ ಮಾಡ್ಬೇಕ್ರಿ. ಆವಾಗ ಹೆಲ್ತ್ ಒಳ್ಳೇದಾಗ್ತೈತಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರನ್ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಲ್ಲ, ಹಂಗೆ ಕಡಿ ತನಕ ನೋಡ್ರಿ ಮತ್ತು. ಯಾಕಂದ್ರೆ ನಾ ಎಂಡ್ ಎಂಡಿಗೆ ಒಂದೊಂದು ಟಿಪ್ಸ್ಗಳ್ನು ಕೊಡ್ತಿರ್ತಾನೆ. ನಿಮಗೆ ಆಲ್ಮೋಸ್ಟ್ ಚೌಮೀನ್ ಮಾಡೋ ರೆಸಿಪಿ ಗೊತ್ತೈತಿ, ಆದ್ರೂ ನನ್ನ ಕಡೆಯಿಂದನೂ ಒಂದು ಇರ್ಲತ್ ಹೇಳಕತ್ತೀನಿ ರೀ. ಫಸ್ಟಿಗೆ ಇಲ್ಲೇನು ಮಾಡ್ತಂದ್ರೆ ಚಂದಂಗೆ ನೀರು ಕುದಿಯಾಕ ಇಡ್ತನು, ಮತ್ತು ಅದಕ್ಕೆ ಉಪ್ಪು ಹಾಕೋತನು. ಉಪ್ಪು ನೀರು ಎರಡು ಕಳ ಕಳ ಕುದಿಯಾಕತ್ತು ಕೂಡಲೇ ನಮ್ಮೂರಾಗ ನಮ್ಮ ಆಯ್ಗಳು ಬ್ಯಾಸ್ಗೆ ಕಾಲದಾಗ ಏನು ಮಾಡ್ತಾರಂದ್ರೆ ಈ ಶಾವ್ಗೆ ಬಸಿತಾರೆ. ನಮ್ಮವ್ವ ಊರಿಗೆ ಹೋಗ್ಯಾಳ, ಆಕಿ ಕಡೆ ತರ್ಸಿದ್ ನಿನ್ನ. ಇವನ್ನ ಬಹುಶಃ ಗೋಧಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ಯಾರ ಅನ್ನಿಸ್ತೈತಿ. ಇದನ್ನ ಏನು ಮಾಡತ್ತೇನಂದ್ರೆ ಒಂದು ನೈಂಟಿ ಪರ್ಸೆಂಟ್ ಕುಕ್ ಮಾಡ್ಕೊಳತ್ತೇನೆ ಚಂದಂಗೆ. ಭಾಳ ಕುಕ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರೆ, ಇಲ್ಲಾಂದ್ರೆ ಒಡೆದು ಬಿಡ್ತಾವೆ ಇವು. ಕೈಯಾಗ ಕಟ್ಗೆ ಮೇಲೆ ಹೊಸ್ದಿದ್ದು ಶಾವ್ಗಿರೇ ಇವು, ಹಿಂಗೆ ಇಂಗ್ಲೀಷ್ದಾಗ ನೂಡಲ್ಸ್ ಅಂತಾರೆ. ಇವತ್ರನ್ನ ಚಂದಂಗೆ ಕುದಿಸಿ ನೀರೆಲ್ಲ ಬಸದ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಕೊಂಡು ಬಿಟ್ಟೇನಿ. ಈ ಕಡೆ ಸೈಡ್ ಒಗ್ಗರ್ಣೆ ಹಾಕುನು. ನಮ್ಮ ಉತ್ತರ ಕರ್ನಾಟಕದಾಗ ಹಿಂಗೆ ಬ್ಯಾಸ್ಗೆ ಆತಂದ್ರೆ ಹಪ್ಪಳ ಅಟ್ಟ ಮಾಡಂಗಿಲ್ಲ ರೀ, ಹಿಂಗೆ ಶಾವ್ಗಿನೂ ಬಸಿತಾರೆ ದಪ್ಪ ದಪ್ಪ, ಟೇಸ್ಟ್ ಭಾರಿ ಇರ್ತಾವೆ. ತಳ್ಳಗೆ ಬೇಕಾದ್ರೆ ತಳ್ಳಗೂ ಬಸಿತಾರೆ, ನಿಮ್ಗೆ ಹೆಂಗೆ ಬೇಕಂಗೆ. ನಿಮ್ಮ ಕಡೆನೂ ಶಾವ್ಗೆ ಮಾಡ್ತಾರನ್ ಮತ್ತು ಮನ್ಯಾಗ ಏನು ಮಷಿನ್ದಾಗ ಮಾಡಿಸ್ತೀರೋ ಅದನ್ನು ಕಮೆಂಟ್ದಾಗ ತಿಳಿಸ್ರಿ. ಹಿಂಗೆ ಬೆಳ್ಳುಳ್ಳಿ, ಸ್ಪ್ರಿಂಗ್ ಆನಿಯನ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚಂದಂಗೆ ಅವತ್ರನ್ನ ಬಾಡಿಸ್ಕೊಳಕತ್ತೀನಿ ರೀ. ನೀವು ಚೌಮೀನ್ ಹೆಂಗೆ ಮಾಡ್ತೀರನ್ನೋ ರೆಸಿಪಿ ಗೊತ್ತಿದ್ರೆ, ನಿಮ್ಮ ಮಾಡ್ತಿದ್ರೆ ನನಗೆ ಕಮೆಂಟ್ದಾಗ ತಿಳಿಸ್ರಿ. ಅದನ್ನು ಒಂದು ಸತಿ ಟ್ರೈ ಮಾಡೋನು. ಇದು ನಂದು ದೇಸಿ ವರ್ಜನ್ ಅಂತ ಅನ್ಕೋರಿ, ಬಟ್ ಇದ್ರಾಗ ನಮ್ಮ ಹಸ್ಬೆಂಡ್ ಭಾಳ ಎಕ್ಸ್ಪರ್ಟ್ ಇಂಥ ರೆಸಿಪಿ ಮಾಡೋಕೆ, ಅವ್ರ ಹೆಲ್ಪ್ ತೊಗೊಂಡ ಮಾಡಾಕತ್ತೀನಿ ನಾ ಇಲ್ಲಿ. ಸೊ ಇದಕ್ಕೆ ನಾ ಏನು ಮಾಡತ್ತೇನಂದ್ರೆ ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟ್ ಮತ್ತು ವಟಾಣಿ, ಕ್ಯಾಬೇಜ್ ಇವನ್ನೆಲ್ಲ ಹಾಕಿ ಆ ನೂಡಲ್ಸ್ ಏನು ಕುದಿಸಿದ್ನಲ್ಲ ಅದ್ರದ್ದು ಒಂದು ಸ್ವಲ್ಪ ನೀರು ಇದಕ್ಕೆ ಹಾಕಾಕತ್ತೇನೆ ರೀ. ಯಾಕಂದ್ರೆ ನಾ ಇಲ್ಲಿ ಎಣ್ಣೆ ಬಳಸಕತ್ತಿಲ್ಲಲ್ರಿ, ಇವು ಬೇಯಾಕ ಬೇಕಲ್ಲ, ಇಲ್ಲಾಂದ್ರೆ ತಳ ಹಿಡ್ಕೊತಾವು. ಮತ್ತು ಹಿಂಗೆ ಅದ್ರ ಬೇಯಿಸಿದ ನೀರು ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬರ್ತೈತಿ, ಟೇಸ್ಟು ಭಾಳ ಮಸ್ತ್ ಇರ್ತೈತಿ ರೀ. ನೀವು ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ನೀವ ನಂಗೆ ಹೇಳ್ತೀರಿ ಹೌದು ವಾ ಅಂಥೇಳಿ. ಇನ್ನೊಂದು ಸ್ವಲ್ಪ ಬೇಕಾಗಿತ್ತಪ್ಪ ಅಂತಂದ್ರೆ ಮತ್ತು ಅದು ನೂಡಲ್ಸ್ ಬೇಯಿಸಿದ ನೀರನ್ನು ಹಾಕ್ಕೊಂಡು ಇದ್ರನ್ನ ಫುಲ್ ಚಂದಂಗೆ ಇದನ್ನು ಮಾಡ್ಕೊಬೋದು. ಇದು ಮಾಡಕ್ಕೆ ಭಾಳ ಈಸಿ ರೀ, ಮತ್ತು ಕಾರ್ಬೋಹೈಡ್ರೇಟ್ಸನ್ನ ದೇಹಕ್ಕೆ ಕೊಡೋದ್ರಿಂದ ಮಕ್ಕಳಿಗೆ ಎನರ್ಜಿನೂ ಕೊಡ್ತೈತಿ ರೀ, ರುಚಿನೂ ಚಲೋ ಇರ್ತೈತಿ, ಮತ್ತು ಮಕ್ಕಳು ಆರಾಮ್ ತಿಂತಾರೆ. ಮತ್ತು ಇದ್ರಾಗ ನಿಮಗೆ ಯಾವ್ದು ಬೇಕಲ್ಲ ಆ ತರಕಾರಿಗಳನ್ನು ನೀವು ಸೇರಿಸ್ಕೋಬೋದು. ಮೊಟ್ಟೆ ಬೇಕಾ ಮೊಟ್ಟೆ, ಚಿಕನ್ ಬೇಕಾ ಚಿಕನ್ನ, ನಿಮ್ಗೆ ಏನು ಬೇಕೋ ನೀವು ಅದನ್ನೆಲ್ಲ ಸೇರಿಸ್ಕೊಂಡು ಪ್ರೋಟೀನು ಫೈಬರು ಜಾಸ್ತಿ ಮಾಡ್ಕೋಬೋದು, ದೇಹಕ್ಕೆ ಒಳ್ಳೇದಾಗೋ ಥರನೂ ನೀವು ಮಾಡ್ಕೋಬೋದು ರೀ. ಬರೀ ನೂಡಲ್ಸ್ ಅಂದ್ಕೂಡ್ಲೆ ಕೆಟ್ಟದೈತಂತ ಯಾಕೆ ಅನ್ಕೊಂತೀರಿ, ಹೌದಿಲ್ಲ? ಮಕ್ಳಿಗೂ ಒಂದೊಂದು ಸತಿ ಹಿಂಗೆ ಮಾಡಿಕೊಡೋದ್ರಿಂದ ಏ ನಮ್ಮವ್ವ ಎಲ್ಲ ಮಾಡ್ತಾಳ ಅಂತ ಅನಿಸ್ತೈತಿ. ಬರೀ ಅದ ಅದು ತಿಂದು ಅವಕ್ಕೂ ಬೇಸರಾಗಿರ್ತೈತಿ. ಬಟ್ ನಾವು ತಾಯಿಯಾಗಿ ಹೆಲ್ದಿ ವರ್ಜನ್ ಮರಿಬಾರ್ದು ನೋಡ್ರಿಪ್ಪ, ಹೌದಂತೀರೋ ಇಲ್ಲ ಅಂತೀರೋ? ಹಿಂಗೆ ಇದನ್ನೆಲ್ಲ ಚಂದಂಗಿ ಬೇಯಿಸ್ಕೊಂಡು ಬಿಟ್ನಿ. ಅದೇನೋ ಮಣ್ಣು ಮಸಿ ಸಾಸ್ಗಳು ಇರ್ತಾವಲ್ಲ, ಅದ್ರಾಗ ಪ್ರೊಸೆಸ್ಡ್ ಇರ್ಲಾರ್ದ, ಆರ್ಟಿಫಿಷಿಯಲ್ ಇದನ್ನು ಹಾಕ್ಲಾರ್ದ ಊರೆಲ್ಲ ಹುಡುಕ್ಯಾಡಿ ಏನು ಮಾಡಿಬಿಟ್ಟಿನಿ ಅಂದ್ರೆ ನಾನು ಸಾಸ್ಗಳ್ನ ತೊಗೊಂಡು ಬಂದುಬಿಟ್ಟಿದ್ನಿ. ಇವ ಸಾಸ್ ಒಳಗನ ಇದು ಚಿಲ್ಲಿ ಸಾಸ್, ಟೊಮ್ಯಾಟೊ ಸಾಸ್ ಇಲ್ಲೇ ಎರಡು ತುರ್ನು ಹಾಕಾಕತ್ತೇನೆ ನೋಡ್ರಿ. ಒಟ್ಟು ಇಳಿಯವಲಾಗಿದ್ದು ಕೆಟ್ಟ ಗಟ್ಟಿದ್ದು ಹೋಗ್ಲಿ ಬಿಡನಿ ಅಂತ ಹೇಳಿ ನಮ್ಮ ಅಮ್ಮ ಸ್ಟೈಲ್ದಾಗ ಕೈಯಾಗ ತೊಗೊಂಡು ಹಾಕಿ ಸುರಿ ಬಿಟ್ರಿ ನೋಡಿ. ಏನು ಮಾಡೋಕ್ಕಾಕೈತಿ, ಎಟ್ಟತ್ತು ಚಮಚ ಯೂಸ್ ಮಾಡೋಣ್ರೀಪ. ಬಟ್ ಕೈ ಸ್ವಚ್ಛಂಗೆ ತೊಳ್ಕೊಂಡಿದ್ನೆ, ನೀವೇನು ಅನ್ಕೊಳಕ್ಕೆ ಹೋಗಬೇಡ್ರಿ. ಚಂದಂಗೆ ಇತ್ರನ್ನೆಲ್ಲ ಸ್ವಚ್ಛಂಗೆ ತಿರುವ್ಯಾಡಿ ಎಲ್ಲ ಏಕ್ ರಸ ಮಾಡೀನಿ. ಇವೆಲ್ಲ ಮೆತ್ತಗಾಗಕತ್ತಾವ ಅನಿಸಿತು. ನನ್ನ ಗಂಡ ಮೊದಲು ಸಾಸ್ ಹಾಕಬಾರ್ದು, ನೂಡಲ್ಸ್ ಹಾಕಬೇಕು ಅಂತ ಹೇಳಿ ಹಿಂದಿಂದ ಒಂದು ಆವಾಜ್ ಕೊಡತ್ತಿದ್ದೆ. ಇರಲಿ ಬಿಡಪ್ಪ ಅಂತ ಮತ್ತು ಮರ್ತು ಅರ್ಶಿನ ಗಿರ್ಶಿನೂ ಹಾಕಿ ಬಿಡ್ತಿದ್ನಿ. ಯಾಕಂದ್ರೆ ಇಂಥವೆಲ್ಲ ಮಾಡಿ ರೂಢಿ ಇಲ್ಲಲ್ರಿ, ಯಾವಾಗಲೂ ಶಾವ್ಗೆ ಉಪ್ಪಿಟ್ಟದು ಮಾಡ್ಕೊಂಡು ತಿನ್ನೋ ಮಂದಿ ನಾವು ಇಂಥ ನೂಡಲ್ಸ್ ಹೆಂಗೆ ಮಾಡೋನು? ಬಟ್ ಆದ್ರೆ ಮಕ್ಕಳ ಸಂಬಂಧ ಮಾಡ್ಬೇಕಾಗ್ತೈತಿ. ನನ್ನ ಮಗಳು ಉಪ್ಪು ನಂಗೆ ಚಾವಿ ಬೇಕು ಚಾವಿ ಬೇಕು ಚಾವಿ ಬೇಕು ಚಾವಿ ಬೇಕಂತ ಹತ್ತಿರತಾಳು. ಅದಕ್ಕೆ ಚೌಮೀನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡೀನಿ. ಈ ಶಾವ್ಗೆ ಇದ್ರಾಗ ಸಾರಿ ನೂಡಲ್ಸ್ ಇದ್ರಾಗ ಹಾಕಿದ ಮೇಲೆ ನನಗೆ ಅನಿಸ್ತು, ಇದು ನನ್ನ ಶಕ್ತಿಗೆ ಆಗುವಂಥ ಕೆಲಸ ಅಲ್ಲ, ನಮ್ಮ ಅತ್ತಿನರೇ ಇಲ್ಲ ನನ್ನ ಗಂಡನರೇ ಕರೀನು ಅಂತ ಹೇಳಿ. ಆಮೇಲೆ ನನ್ನ ಗಂಡ ಬಂದು ಇದನ್ನು ಚಂದಂಗಿ ತಿರುವ್ಯಾಡಿ ನೋಡಿಲ್ಲಿ ಹೆಂಗೆ ಮಸ್ತ್ ಮಸ್ತ್ ಮಾಡ್ರು, ಭಾರಿ ಟೇಸ್ಟ್ ಇತ್ತು. ಫ್ರ್ಯಾಂಕ್ಲಿ ಹೇಳಾಕತ್ತೇನಿ, ನಾ ಮಾತ್ರ ಚೌಮೀನ್ ಫಸ್ಟ್ ಟೈಮ್ ತಿಂದಿದ್ದೆ, ಫಸ್ಟ್ ಟೈಮ್ ಮಾಡಿನಂತ ಅನ್ಕೋರಿ. ಅವಾಗವಾಗ ಮಾಡ್ತಿದ್ರು, ಆದ್ರೆ ನಮ್ಮ ಮನೆಯವ್ರ ಮಾಡ್ತಿದ್ರು, ನಾ ಮಾಡ್ತಿರ್ಲಿಲ್ಲ. ಇವತ್ತು ನಾನು ಸ್ವತಃ ಮಾಡಲೇಬೇಕಂತ ಟ್ರೈ ಮಾಡೀನಿ. ಬಟ್ ಎಂಡಿಗೆ ನನ್ನ ಗಂಡನಿಂದನೇ ಎಂಡ್ ಆತದ. ಭಾರಿ ಆಗಿತ್ತು. ಇದ್ರ ಮ್ಯಾಲೆ ಒಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನನ್ನು ಹಾಕ್ಕೊಂಡೆ ಮನೆ ಮಂದೆಲ್ಲ ಮಸ್ತ್ ಸಾಸ್ನೆ ಹಾಕಿ ಜಡ್ದದ್ದ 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 ಜಡ್ದದ್ದ. ಯಾಕಂದ್ರೆ ದಿನ ಇಷ್ಟ ಪ್ರೋಟೀನ್ ತಿನ್ನಬೇಕು, ಇಷ್ಟ ಫೈಬರ್ ತಿನ್ನಬೇಕು ಅಂತ ಕ್ಯಾಲ್ಕ್ಯುಲೇಟ್ ಮಾಡಿ ಮಾಡಿ ಮನೆ ಮಂದಿಗೆಲ್ಲ ಊಟ ಕೊಡ್ತಿದ್ನಿ. ಈ ಥರ ಮಾಡಿದ ಕೂಡಲೇ ಒಟ್ಟು ಯಾರು ಬಾಯಿ ಬಿಟ್ಟು ಹೇಳಲಿಲ್ಲ ಅಂದರೂ ಮನಸ್ಸಿನ್ಯಾಗ ಭಾಳ ಖುಷಿಯಾಗಿ ತಿಂದುಬಿಟ್ರು. ಮತ್ತು ಅಷ್ಟನ್ನು ಮನ್ಯಾಗ ಎಲ್ಲರೂ ಶಾಕ್ ಆಗಿರಿ, ಏನಪ್ಪ ಈಕಿ ಹಿಂಗೆ ಮಾಡ್ಯಾಳ ಅಂತ ಹೇಳಿ. ಹೆಂಗೆ ಈಗ ನೀವು ವೀಡಿಯೋ ನೋಡುವಾಗ ಶಾಕ್ ಆಗಿರಲ್ಲ ಅವರು ಹಂಗೆ. ಬಟ್ ಅವ್ರಿಗೇನು ಗೊತ್ತಿತ್ತು ನಾ ಎಣ್ಣೆ ಇಲ್ದನ ಮಾಡೀನಿ. ಮತ್ತು ಇಂಥ ವೆಜಿಟೇಬಲ್ಸ್ ಯಾರಿಗೆ ಏನೇನು ಬೇಕಂತ ವಿಚಾರ ಮಾಡಿ ಅವನ್ನೆಲ್ಲ ಕ್ಯಾಲ್ಕ್ಯುಲೇಟ್ ಮಾಡಿ ಹಾಕೀನಿ. ಲಾಸ್ಟಿಗೆ ಒಬ್ವಿಯಸ್ಲಿ ತಿರ್ವಾಕ ಶಕ್ತಿ ಇಲ್ದ ಅಂತೂ ನನ್ನ ಗಂಡನ ಹೆಲ್ಪ್ ತಗೊಳ್ಳಬೇಕಾತು. ತಗೊನಿ ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಟೇಸ್ಟಿಯಾಗಿ ಚೌಮೀನ್ ಬಂದೈತಿ. ನೀವು ಒಂದ್ಸತಿ ಟ್ರೈ ಮಾಡಿರಿ. ನೀವೇನಾದರೂ ಬೇರೆ ಟೈಪ್ ಮಾಡ್ತಿದ್ರಿ ಅಂತಂದ್ರೆ ನಂಗೆ ಕಮೆಂಟ್ದಾಗ ತಿಳಿಸ್ರಿ, ನಾನು ಅದನ್ನು ಟ್ರೈ ಮಾಡ್ತೇನೆ. ಮತ್ತು ನಾಳೆ ಒಂದು ಹೊಸ ಹೊಸ ಬೆಸ್ಟ್ ಬೆಸ್ಟ್ ಒಂದು ಬ್ಯೂಟಿಫುಲ್ ಇಂಗ್ರೀಡಿಯೆಂಟ್ ಅದ್ರ ಬೆನಿಫಿಟ್ಸೊಂದಿಗೆ ನಾನು ನಿಮ್ಮನ್ನು ನಾಳೆ ಭೇಟಿ ಆಕ್ಕುನು. ಅಲ್ಲಿವರೆಗೂ ನೀವು ಚೌಮೀನ್ ಮಾಡಿ ತಿಂದು ಹೆಂಗಿತ್ತು, ಹೊಟ್ಟೆ ಕೆಡ್ತೋ ಹೊಟ್ಟೆ ಚಲೋ ಇತ್ತೋ ಅನ್ನೋದು ಡೆಫಿನೆಟ್ಲಿ ನನಗೆ ಹೇಳ್ರಿ. ಇಂಥ ಒಳ್ಳೊಳ್ಳೆ ರೆಸಿಪಿ ಮತ್ತು.
ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದು ಮರಿಬೇಡ್ರಿ. ನನ್ನ ಪ್ರೀವಿಯಸ್ ಎಲ್ಲ ವೀಡಿಯೋಗಳನ್ನೂ ನೀವು ನೋಡ್ರಿ. ಅಲ್ಲಿ ನಾನು ಡಯಾಬಿಟಿಕ್ ಸ್ಪೆಷಲು, ಥೈರಾಯ್ಡ್ ಸ್ಪೆಷಲ್ ಕೆಲವೊಂದು ರೆಸಿಪಿಗಳನ್ನ ಹಾಕೇನಿ. ಒಬ್ವಿಯಸ್ಲಿ ನೀವು ನನ್ನಂಗೆ ಡಯಾಬಿಟಿಕ್ನ ಹಂಡ್ರೆಡ್ ಪರ್ಸೆಂಟ್ ರಿವರ್ಸ್ ಮಾಡ್ಕೋಬೋದು ಅಂತ ಹೇಳ್ತಾ, ಉಗಾದಿ ಸ್ಪೆಷಲಿಗೆ ಏನೇನು ಮಾಡಕತ್ತೀರ ಅನ್ನೋದು ತಿಳಿಸಿಬಿಡ್ರಿ. Bye, love you all.